ಸುಮಾರು ಒಂಬತ್ತು ವರ್ಷಗಳಿಂದ ನಾನು ಈ ಶಾಲೆಯನ್ನು ನಡೆಸ್ತಾ ಇದ್ದೀನಿ. ಐದು ವರ್ಷದಿಂದ ನಮ್ಮಲ್ಲಿ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಅಂತ ಮೇಂಟೈನ್ ಮಾಡ್ತಾಯಿದ್ದೀನಿ. ಪ್ರತಿ ಒಂದು ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಚೆನ್ನಾಗಿ ಆಗಲಿ ಅಂತ ಒಳ್ಳೆಯ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡಲೇಬೇಕು ಅಂತ ನಾವು ಮಾಡ್ತಾಯಿದ್ದು. ವೈಶಿಷ್ಟ್ಯ ಏನಂದರೆ ಒಂದು ಕ್ಲಾಸ್ಗೆ ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಮೇಲೆ ಹಾಕೋದಿಲ್ಲ ಸರ್. ನಮ್ಮ ಶಾಲೆಯಲ್ಲಿ ಟೋಟಲು ಹದಿಮೂರು ಜನ ಎಸ್ ಎಲ್ ಸಿ ಎಕ್ಸಾಮ್ ಬರೆದು ಹದಿಮೂರಕ್ಕೆ ಹದಿಮೂರು ಜನ ಉತ್ತೀರ್ಣ ಆಗಿದ್ದಾರೆ ಸರ್.
ಚೆನ್ನಾಗಿದೆ ಸರ್ ಇಲ್ಲಿ. ಅವರು ಇಲ್ಲಿ ಬಂದಾಗಿಂದನೂ ಚೆನ್ನಾಗಿ ಓದ್ತಿದ್ದಾರೆ ಇಬ್ಬರೂ.
ಫೀಸಸ್ ಕೂಡ ಆಲ್ಮೋಸ್ಟ್ ಎಲ್ಲ ಬೇರೆ ಯಾವ ಸ್ಕೂಲಿಗೆ ಹೋಲಿಸ್ಕೊಂಡ್ರು ಈ ಸ್ಕೂಲಲ್ಲಿ ತುಂಬ ಕಡಿಮೆ ಇದೆ.
ಇಂಪ್ರೂವ್ಮೆಂಟ್ ಎಲ್ಲ ಅವರೇ ಮಾಡಿದರು. ನಮ್ಮ ಕಡೆಯಿಂದ ಸ್ವಲ್ಪನೂ ಪ್ರೋತ್ಸಾಹ ಕೊಟ್ಟಿಲ್ಲ, ಆದರೂ ನೈಂಟಿ ತ್ರೀ ತೊಗೊಂಡಿದ್ದಾನೆ.
ಈ ಸತಿ ಟೆಂತಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ತೆಗಿಬೇಕು ಅಂತಲೇ ಓದ್ ಓದ್ತಾ ಇದ್ದೀನಿ. ಈ ಈ ಸ್ಕೂಲಲ್ಲಿರೋ ವೆಲ್ ಎಜುಕೇಷನ್ ಇಲ್ಲಿ ಯಾವ ಸ್ಕೂಲಲ್ಲೂ ನಾನು ನೋಡಿಲ್ಲ.
ಓಕೆನಾ ಸರ್? ಕೊನೆಯದಾಗಿ ನಮ್ಮ ವಾಹಿನಿಗೆ ಸ್ವಾಗತ ತಮಗೆ.
Thank you sir.
ತಮ್ಮ ಒಂದು ಶಾಲೆ ಬಗ್ಗೆ, ತಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಬಯಸ್ತೀರಿ?
ಸರ್, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನು ಮೂಲತಃ ಒಂದು ಕುಗ್ರಾಮ, ಕೋಲಾರ ಜಿಲ್ಲೆಯ ಕುಗ್ರಾಮದಿಂದ ಬಂದಿರೋದು. ನಾನು ಬಡ ಮಕ್ಕಳಿಗೋಸ್ಕರ, ಯಾಕಂದರೆ ಬೆಂಗಳೂರಲ್ಲಿ ಓದಿಸೋದು ತುಂಬ ಕಷ್ಟ ಇದೆ. ಸೊ ನಾನು ಬಡ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು ಅಂತ ನಾನು ಈ ಸೆಂಟ್ ಮೀರಾ ಶಾಲೆಯನ್ನು ತೆಗೆದುಕೊಂಡು ಬೇರೆಯವ್ರು ನಡೆಸ್ತಾಯಿದ್ರು, ಅದನ್ನು ನಾನು ಹ್ಯಾಂಡೋವರಿಗೆ ತಗೊಂಡು ನಾನು ನಡೆಸ್ತಾ ಇದ್ದೀನಿ. ಸುಮಾರು ಒಂಬತ್ತು ವರ್ಷಗಳಿಂದ ನಾನು ಈ ಶಾಲೆಯನ್ನು ನಡೆಸ್ತಾ ಇದ್ದೀನಿ. ಇಲ್ಲಿ ಪ್ರಾನ್ಸಿಪಲ್ ಆಗಿ ಆಗಿದ್ದೇನೆ. ಈಗಾಗಲೇ ಐದು ವರ್ಷದಿಂದ ನಮ್ಮಲ್ಲಿ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಅಂತ ಮೇಂಟೈನ್ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳು ಹೆಂಗಿದ್ದಾರೆ ಅಂದರೆ, ಪೇರೆಂಟ್ಸು ಮನೇಲಿ ಪಾಪ ಅವ್ರಿಗೆ ಏನಾಗ್ತಾಯಿದೆ ಅಂದರೆ ಪೇರೆಂಟ್ಸು ಮನೆಯಲ್ಲಿ ಹೇಳ್ಕೊಡೋ ಪರಿಸ್ಥಿತಿನೂ ಇಲ್ಲ ಅವ್ರಿಗೆ. ಆದರೂ ಮಕ್ಕಳು ಇಷ್ಟೆಲ್ಲ ಇವತ್ತು ಎಂಬತ್ತೈದು ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ತೆಗೆದು it is not easy task, ನಿಮಗೆ ಗೊತ್ತಿರಬೋದು. ಅಂಥದ್ದು ನಮ್ಮದು ಐದು ಆರು ವರ್ಷದಿಂದ ನಮ್ಮಲ್ಲಿ ನಮ್ಮ ಫಲಿತಾಂಶವನ್ನು ನೀವು ನೋಡ್ಬೋದು. ಎಲ್ಲ ಮಕ್ಕಳು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಶಾಲೆ ಚ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಂಡು ಹೋಗ್ತಾಯಿದ್ದಾರೆ ಮಕ್ಕಳು. ನೀವು ಹೊರಗಡೆ ಕೇಳ್ಬೋದು. ಆಮೇಲೆ ನಮ್ಮ ಶಾಲೆಯಲ್ಲಿ ವೈಶಿಷ್ಟ್ಯವೇನಪ್ಪ ಅಂದರೆ, ಬೇರೆ ಶಾಲೆಗಳ ಥರ ನಾವು ಡೊನೇಷನ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ತೊಗೊಳೋದಿಲ್ಲ. ನಮ್ಮಲ್ಲಿ ಏನಂದರೆ ಪ್ರತಿ ಒಂದು ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಏನೋ ಪ್ಯಾಕೇಜ್, ಆ್ಯನ್ಯುವಲ್ ಪ್ಯಾಕೇಜ್ ಥರ ಕೊಡ್ತೀವಿ. ಟ್ವೆಂಟಿ ಫೈವ್ ತೌಸಂಡು ಇಪ್ಪತ್ತೈದು ಸಾವಿರಕ್ಕೆ books, uniform, tie, belt, socks complete ಪ್ಯಾಕೇಜಾಗಿ ಇದು ಕೊಡ್ತೀರಿ. ಬೇರೆ ಸ್ಕೂಲಲ್ಲಿ donation, monthly fees, admission fees ಅಂತೆಲ್ಲ ತೊಗೊತಾರೆ. ನಾವು ತೊಗೊಳೋದಿಲ್ಲ. ಯಾಕಂದರೆ ಬಡ ಮಕ್ಕಳು ಸೇರಿಸ್ಕೊಳ್ಳಿ ಅಂತೇಳ್ಬಿಟ್ಟು ಚೆನ್ನಾಗಿ ಆಗಲಿ ಅಂತ ಒಳ್ಳೆಯ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡಲೇಬೇಕು ಅಂತ ನಾವು ಮಾಡ್ತಾಯಿದ್ದು. ನಾವು ಆ ತೊಗೊಂಡಿದ್ರಲ್ಲೇ ನಾವು ಎಲ್ಲ ಶಾಲೆನ ನಡೆಸ್ಬೇಕಂದ್ರೆ ಕಷ್ಟ ಇದೆ. ಬಟ್ ಆದರೂ ನಾವು ಬಡ ಮಕ್ಕಳಿಗೋಸ್ಕರ ನಾವು we are ಏನೋ ಸ್ಟ್ರಗಲ್ ಮಾಡಿ ನಡೆಸ್ತಾ ಇದ್ದೀರಿ. ಆಮೇಲೆ ನಮ್ಮ ಶಾಲೆಯಲ್ಲಿ ವೈಶಿಷ್ಟ್ಯ ಏನಂದರೆ ಒಂದು ಕ್ಲಾಸ್ಗೆ ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಮೇಲೆ ಹಾಕೋದಿಲ್ಲ. ಅದೇ ನಮ್ಮ ವೈಶಿಷ್ಟ್ಯ. ಯಾಕಂದರೆ ಬೇರೆ ಶಾಲೆಯಲ್ಲಿ ಐವತ್ತು ಜನ ಅರವತ್ತು ಜನ ಹಾಕಿದ್ರೆ ಮಕ್ಕಳು ಹೇಳ್ಕೊಡೋದು ಕಷ್ಟ ಆಗ್ತವೆ. ನಾವು ಇಪ್ಪತ್ತೈದು ಜನ ಅಂದರೆ ಇಪ್ಪತ್ತೈದಿಗೆ ಇಪ್ಪತ್ತೈದು ಅಷ್ಟೇ ತೊಗೊಳೋದು. ಅದೇ ನಮ್ಮ ಶಾಲೆಯಲ್ಲೇ ತುಂಬ ವೈಶಿಷ್ಟ್ಯವಾದದ್ದು. ಮೂಲಭೂತ ಸೌಕರ್ಯ ಟಾಯ್ಲೆಟ್ ಇದೆ, ಕುಡಿಯೋ ವಾಟ್ರ್ ಇದೆ, ಶೌಚಾಲಯ ಇದೆ, ಫಿಲ್ಟ್ರ್ ವಾಟ್ರ್ ಇದೆ ಮಕ್ಕಳಿಗೆ. ಆಮೇಲೆ ಆಟದ ಮೈದಾನ ಇಲ್ಲ, ಮೈದಾನ ಪಕ್ಕದಲ್ಲಿ ಇಲ್ಲಿಂದ ಫೈವ್ ಮಿನಿಟ್ಸ್ ವಾಕಬಲ್ ಆಗುತ್ತೆ. ಅಲ್ಲಿ ಸಿಕ್ಸ್ಟಿ ಫಾರ್ಟಿ ಸೈಟಲ್ಲಿ ಆಟ ಆಡ್ಸ್ಕೊಬರ್ತೀರಿ. ಆಮೇಲೆ ಸ್ಕೂಲ್ ವ್ಯಾನ್ ಇದೆ ಫೆಸಿಲಿಟಿಗೆ. ಆಮೇಲೆ ಅದಕ್ಕಿಂತ ಹೆಚ್ಚಿನಾಗಿ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ ನಮ್ಮಲ್ಲಿ. M A B Ed, B S C B Ed, ಯಾವುದು M S C B Ed, B A B Ed, ಇಂಥ ವೆಲ್ ಕ್ವಾಲಿಫೈಡ್ ಇಯರ್ ಟೀಚರ್ಸೇ ನಮ್ಮಲ್ಲಿರೋದು. ಎಕ್ಸ್ಪಿ ವೆಲ್ ವೆಲ್ ಎಕ್ಸ್ಪೀರಿಯನ್ಸ್ ಇರೋದು. ಅಂಥ ಟೀಚರ್ಸ್ ಕಡಲೆ ನಾವು ಮಕ್ಕಳಿಗೆ ಪಾಠ ಮಾಡಿ ಉತ್ತೀರ್ಣ ಒಳ್ಳೆ ರಿಸಲ್ಟ್ಸು ಇದುವರೆಗೂ ನಾವು ಕೊಡ್ತಾಯಿದ್ದೇವೆ. ಯಾಕೆ ನಡೆಸ್ಬೇಕು ಅಂದರೆ, ನಾನು ಮೊದಲು ಟೀಚರಾಗಿ ಬೇರೆ ಬೇರೆ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದಾಗ ಸೊ ನನ್ನನ್ನು ಏನು ಮಾಡಿದ್ರು ಅಂದರೆ ಬೇರೆ ಬೇರೆ ಶಾಲೆಯಲ್ಲಿ ತೆಗೆದಾಕಿದ್ರು ನನ್ನ.
ಓಕೆ
ಕಾರಣಾಂತರಗಳಿಂದ ಏನಂದರೆ ಸಂಬಳ ಕೇಳ್ತೀವಿ, ಸಂಬಳ ಕಡಿಮೆ ಇದ್ರೂ ತೆಗಿತಾಯಿದ್ರು ನನ್ನನ್ನು. Because of ಯಾಕಂದರೆ ಒಂದು ಸಂಬಳ ಇರ್ಬೋದು, ಇಲ್ಲ ಏನೋ ಸಂಬಳ ಜಾಸ್ತಿ ಕೇಳ್ತಾನೆ, ಆಮೇಲೆ ಫೀಸ್ ಜಾಸ್ತಿ, ಸಿಕ್ಕಾಪಟ್ಟೆ ಫೀಸ್ಗಳೆಲ್ಲ ಇದು. ಇವನ್ನೆಲ್ಲ ನಾನು ನೋಡಿ ಆಮೇಲೆ ಫೀಸ್ ಕಟ್ಟೋಕ್ಕಾಗದೆ ಎಷ್ಟೋ ಮಕ್ಕಳು ಆ ಸ್ಕೂಲ್ ಬಿಟ್ಟು ಬಿಟ್ಟು ಬೇರೆ ಕಡೆ ಹೋಗ್ತಾಯಿದ್ರು. ಅದನ್ನೆಲ್ಲ ನೋಡಿ ನನಗೆ ಒಂದು ಮೋಟಿವೇಶನ್ ಆಗಿ ನಾನು ಬಡ ಮಕ್ಕಳಿಗೆ ಏನಾದರೂ ಸಮಾಜಕ್ಕೆ ಕೊಡುಗೆ ಕೊಡಬೇಕು, ಅಟ್ಲೀಸ್ಟ್ ಯಾರು ಏನೇನೋ ಕೊಡ್ತಾರೆ, ಅಟ್ಲೀಸ್ಟ್ ವಿದ್ಯಾದಾನ ಕೊಟ್ಟರೆ ನಾಮಿನಲ್ ಫೀಸಲ್ಲಿ ಅಟ್ಲೀಸ್ಟ್ ಜನ ಓದ್ಕೊಂಡು ಹೋಗ್ತಾರೆ. ಇವತ್ತು ಒಂದೊಂದು ಲಕ್ಷ ಕೊಟ್ಟು ಓದಿಸ್ತಾ ಇದ್ದಾರೆ. ಅಂಥ ಲಕ್ಷ ಮಗು ಜೊತೆ ನನ್ನ ಮಗು ಸಖತ್ ಕಾಂಪಿಟೇಟಿವ್, ಸ್ವಲ್ಪ ಇಂಗ್ಲೀಷ್ ಕಡಿಮೆ ಇರ್ಬೋದು ನಮ್ಮಲ್ಲಿ, ವೆಲ್ ಕ್ವಾಲಿಫೈಡ್ ನಮ್ಮ ಮಕ್ಕಳನ್ನ ಓದಿಸಿ ನೀವು ನೋಡಿ, ವೆಲ್ ಕ್ವಾಲಿಫೈಡ್ ಚೆನ್ನಾಗಿ ಮಕ್ಕಳು ಓದ್ತಾ ಇದ್ದಾರೆ. ಅದಂತೂ ನಾನು ಹೇಳಬಲ್ಲೆ.
ಸರ್, ಈಗ ಸ್ಟೂಡೆಂಟ್ಸು ಉತ್ತೀರ್ಣ ಆಗಲು ಹಾಗೂ ಹೆಚ್ಚು ಅಂಕ ಗಳಿಸಲು ತಮ್ಮ ಶಾಲೆಯಿಂದ ಯಾವ ರೀತಿ ಅವರಿಗೆ ತರಬೇತಿ ಕೊಡ್ತಾ ಇದ್ದೀರಾ ಸರ್?
ಹ್ಞೂ ಹ್ಞೂ ಸರಿ, ಈಗ ಮೂರುವರೆಗೆ ಸ್ಕೂಲು ಮೂರುವರೆಗೆ ಬಿಡುತ್ತೆ. ಮೂರುವರೆ ಅನ್ನೋದು ನಾವೇನು ಮಾಡ್ತೀರಿ, ಮೂರು ಕ್ಯಾಟಗರಿ ಮಾಡ್ಕೊತೀರಿ. ಈಗ ಎಬೋವ್ ನೈಂಟಿ ಪರ್ಸೆಂಟ್ ಬರೋ ಮಕ್ಕಳಿಗೆ ಬೇರೆ ಥರ, ಬಿಲೋ ಆವ್ರೇಜ್ ಇದ್ದಾರೆ.
ಓಕೆ
ಆ ಬಿಲೋ ಆವ್ರೇಜ್ ಮಕ್ಕಳನ್ನ ನಾವು ಒಂದೊಂದು ಸಬ್ಜೆಕ್ಟಲ್ಲಿ ಐಡೆಂಟಿಫೈ ಮಾಡ್ತಾರೆ. ಸ ಒಂದೊಂದು ಸಬ್ಜೆಕ್ಟಲ್ಲಿ ಐಡೆಂಟಿಫೈ ಮಾಡಿ ಅವ್ರಿಗೆ ಮೂರುವರೆ ನಂತರ ಸ್ಪೆಷಲ್ ಕ್ಲಾಸಸ್ ಅಂತ ತೊಗೊಂಡು ಅವ್ರಿಗೆ ಬೇಸಿಕ್ ಗೊತ್ತಿಲ್ಲ, ಬೇಸಿಕ್ಕಿಂದ ಹೇಳ್ಕೊಟ್ಟು ಆ ಮಕ್ಕಳು ಉತ್ತೀರ್ಣ ಆಗಂಗೆ ನಾವು ಅವ್ರನ್ನ ಟ್ರೈನ್ ಮಾಡ್ತೀವಿ ಸರ್ ನಮ್ಮ ಸ್ಕೂಲಲ್ಲಿ.
ಓಕೆ ಪೇರೆಂಟ್ಸು, ಟೀಚರು, ಆಡಳಿತ ಮಂಡಳ ಮತ್ತು ವಿದ್ಯಾರ್ಥಿ, ಇಷ್ಟು ಚೈನ್ ಲಿಂಕ್ ಇದ್ದಂಗೆ.
ಹೌದು
ಸೊ ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಸರ್, ನಾನು ನಿಮ್ಮ ವಾಹಿನಿ ಮುಖಾಂತರ ನಾನು ಏನು ಪೇರೆಂಟ್ಸ್ಗೆ ಬ ತಿಳಿಸ್ ಬಯಸೋದೇನೆಂದರೆ, ದಯವಿಟ್ಟು ಪೇರೆಂಟ್ಸು ಮಕ್ಕಳಿಗೆ ಮೊಬೈಲ್ ಕೊಡೋದು ದಯವಿಟ್ಟು ಅವಾಯ್ಡ್ ಮಾಡಿಸಿ.
ಹ್ಞೂ
ಮಕ್ಕಳ ಜೊತೆ ಆದಷ್ಟು ಏನಂದರೆ ಟೈಮ್ ಸ್ಪೆಂಡ್ ಮಾಡೋದು ಕಲ್ತ್ಕೊಳ್ಳಿ. ಈಗ ಮಕ್ಕಳು, ನೀವು ಪೇರೆಂಟ್ಸ್ ಆದರೂ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂದರೆ ಮಕ್ಕಳು ಕೇಳೋದಿಲ್ಲ. ಇವತ್ತು ಮೊಬೈಲ್ ಒಂದು ಒಂದು ಒಂದೇ ಒಂದು ಸಣ್ಣ ಡಿಜಿಟಲ್ ಇದರಿಂದ ಮಕ್ಕಳೆಲ್ಲ ತುಂಬ ತುಂಬ ಅಂದರೆ ತುಂಬ ಇದಾಗ್ತಾಯಿದ್ದಾರೆ. ಯಾಕಂದರೆ ಅವರು ಓದೋದು ಕಾನ್ಸಂಟ್ರೇಷನು, ಮೊಬೈಲಲ್ಲಿರೋ ಕಾನ್ಸಂಟ್ರೇಷನು ಓದೋದ್ರ ಮೇಲೆ ಕಾನ್ಸಂಟ್ರೇಷನ್ ಇಲ್ಲ.
ಹ್ಞೂ
ಹಾಗಾಗಿ ದಯವಿಟ್ಟು ಪೇರೆಂಟ್ಸ್ಗೆ ನಾನು ಎಲ್ಲ ಈ ನಿಮ್ಮ ವಾಹಿನಿಯಿಂದ ಕೇಳ್ಕೊಳೋದು, ಎಲ್ಲ ಪೇರೆಂಟ್ಸ್ಗೂ ನಾನು ರಿಕ್ವೆಸ್ಟ್ ನಾನು ಏನು ಮಾಡ್ತಾಯಿದ್ದೆ ಅಂದರೆ, ತಮ್ಮ ಮಕ್ಕಳನ್ನ ದಯವಿಟ್ಟು ಮೊಬೈಲ್ನ ಮೊಬೈಲ್ನ ದೂರ ಇಡಿ.
ಹ್ಞೂ ಹ್ಞೂ
ನೀವು ಬಂದಾಗ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡಿ, ನಿಮ್ಮ ಸುಖ ದುಃಖಗಳಲ್ಲಿ ಭಾಗಿಯಾಗಿಸಿ. ನನ್ಗೆ ಹಿಂಗಿತ್ತು, ನನ್ನ ಕಷ್ಟ ಹಿಂಗಿತ್ತು, ಮಕ್ಕಳಿಗೆ ತಿಳುವಳಿಸಿ. ತಿಳ್ಕೊಂಡಾಗ ಅವಾಗ ಏನಾಗುತ್ತೆ, ನಿಮಗೆ ಮಕ್ಕಳಿಗೆ ಕಷ್ಟ ಸುಖ ಗೊತ್ತಾದಾಗ ಮಕ್ಕಳಿಗೂ ಗೊತ್ತಾಗ್ತವೆ. ಇಲ್ಲಾಂದರೆ ಈಗ ಏನಾಗ್ತಾಯಿದೆ, ಇತ್ತೀಚೆಗೆ ಸ್ಕೂಲಲ್ಲಿ ಹೊಡೆಯಂಗಿಲ್ಲ ಬಡಿಯಂಗಿಲ್ಲ ಅಂತ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಪೇರೆಂಟ್ಸು ಹೊಡೆಯೋದಿಲ್ಲ ಬಡಿಯೋದಿಲ್ಲ. ಹಂಗಾಗಿ ಸಣ್ಣ ಸಣ್ಣ ಮಕ್ಕಳು ಅಪರಾಧಿಗಳಾಗಿ ಜಾಸ್ತಿ ಜನ ಬರ್ತಾರೆ. ಹಂಗಾಗಿ ಒಂದು ಗಾದೆ ಮಾತಿದೆ, ಮೊದಲು ಹಳೆ ಕಾಲದಲ್ಲಿ ಮೇಷ್ಟ್ರು ಒದೆ ಕೊಡ್ತಾಯಿದ್ರು, ಅದಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಯಾರೂ ಹೋಗ್ತಾ ಇರಲಿಲ್ಲ ಕಡಿಮೆ. ಇತ್ತೀಚೆಗೆ ಮೇಷ್ಟ್ರುಗಳು ಟೀಚರ್ಸ್ ಯಾರೂ ಹೊಡೆಯೋದಿಲ್ಲ, ಅದಕ್ಕೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಂಗಾಗಿ ನಿಮ್ಮ ವಾಹಿನಿಯಿಂದ ನಾನು ಏನು ಕೇಳ್ಕೊಂಡ್ರೆ, ಎಲ್ಲ ಪೇರೆಂಟ್ಸ್ ಆದರೂ ದಯವಿಟ್ಟು ಇದ್ರ ಬಗ್ಗೆ ಗಮನ ವಹಿಸಿ. ತಮ್ಮ ಮಕ್ಕಳು ಎಲ್ಲಿ ಹೋಗ್ತಾಯಿದ್ದಾರೆ, ಎಲ್ಲಿ ಬರ್ತಾಯಿದ್ದಾರೆ ಸ್ವಲ್ಪ ಗಮನ ಹರಿಸಿ.
ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬರೆದಂಥ ಎಸ್ ಎಲ್ ಸಿ ಮಕ್ಕಳು ಎಷ್ಟು ಜನ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬರೆದಿದ್ರು ಎಕ್ಸಾಮು, ಎಷ್ಟು ಜನ ಉತ್ತೀರ್ಣರಾಗಿದ್ದಾರೆ ಸರ್?
ಸರ್, ನಮ್ಮ ಶಾಲೆಯಲ್ಲಿ ಟೋಟಲು ಹದಿಮೂರು ಜನ ಎಸ್ ಎಲ್ ಸಿ ಎಕ್ಸಾಮ್ ಬರೆದು ಹದಿಮೂರಕ್ಕೆ ಹದಿಮೂರು ಜನ ಉತ್ತೀರ್ಣ ಆಗಿದ್ದಾರೆ sir.
Okay, hundred percent result ಬರೋದಕ್ಕೆ ಶಿಕ್ಷಕರ ಪಾತ್ರ ಬಹು ಮುಖ್ಯ ಇದರಲ್ಲಿ.
ಹ್ಞೂ ಹೌದು ಸರ್.
ಸೊ ಶಿಕ್ಷಕರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರ್, ನಮ್ಮ ನಮ್ಮ ಶಿಕ್ಷಕರೇ ನನಗೆ ಬ್ಯಾಕ್ ಬೋನು ಸರ್.
ಓಕೆ, ಎಕ್ಸಾಕ್ಟ್.
ಶಿಕ್ಷಕರಿಲ್ಲದೆ ನಾನಿಲ್ಲ, ಶಿಕ್ಷಕರೇ ಬೆನ್ನು. ಯಾಕಂದರೆ ಶಿಕ್ಷಕರು ಪಾಪ ಎಲ್ಲ ಏನಂದರೆ ಅವರು, ನಾನು ಮೇಡಮ್ ಈ ಮಗು ಸರಿಯಾಗಿ ಒಂಚೂರು ನೋಡ್ಕೊಳ್ಳಿ ಮೇಡಮ್, ಆಯ್ತು ಸರ್ ಅಂತ ಸಂಜೆ ಅರ್ಧ ಗಂಟೆ ಅಲ್ಲ ಒನ್ ಅವರ್ ಮನೆಗೆ ಲೇಟ್ ಆದರೂ ಪರವಾಗಿಲ್ಲ, ಅವರು ಮ ಈ ಮಕ್ಕಳನ್ನ ನೋಡಿಬಿಟ್ಟೆ ಹೋಗ್ತಾರೆ. ಯಾಕಂದರೆ ನಮ್ಮ ಟೀಚರ್ಸ್ ಏನಂದರೆ ಅವ್ರ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಅವ್ರು ನೋಡ್ಕೊತಾರೆ. ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನನ್ನ ಮಕ್ಕಳು ಅಂತ ಓದಿಸಿ ಎಸ್ ಎಲ್ ಸಿನ ಅವ್ರನ್ನ ಅವ್ರನ್ನ ಉತ್ತೀರ್ಣ ಮಾಡ್ತಾರೆ ಸರ್. ನಮ್ಮ ಶಾಲೆಯಲ್ಲಿ ಅದೊಂದು ವೈಶಿಷ್ಟ್ಯ ಗುಣ.
ಶ್ರುತಿ ಅಂತ. ಮಕ್ಕಳು ಪಂಚನಗರದಿಂದ ಬರ್ತಾ ಇರೋದು. ಒಬ್ಬ ತ್ರ ತರ್ಡ್ ಸ್ಟ್ಯಾಂಡರ್ಡು, ಒಬ್ಬಳು ಸಿಕ್ಸ್ ಸ್ಟ್ಯಾಂಡರ್ಡು. ನನ್ನ ಮಗಳನ್ನ ಎಲ್ ಕೆ ಜಿಯಿಂದ ಹಾಕಿದ್ದೀನಿ. ಆರ್ ಟಿ ಸೀಟ್ ಸಿಕ್ಕಿದೆ. ನಮ್ಮ ಚಿಕ್ಕ ಮಗುವಿಗೆ ಫೀಸ್ ಕಟ್ತಾಯಿದ್ದೀವಿ. ಆರ್ ಟಿ ಸೀಟ್ ಸಿಗುತ್ತೆ, ಪರವಾಗಿಲ್ಲ. ಅಂದರೆ ಎಂಟು ವರ್ಷದಿಂದ ಓದ್ತಿದ್ದಾಳೆ. ಆ school ಯಾವುದೂ ಚೇಂಜ್ ಮಾಡಿಲ್ಲ. ಯಾಕಂದರೆ ನಾವು ಇಲ್ಲಿ ಎಜುಕೇಷನ್ ಚೆನ್ನಾಗಿದೆ, ಫೀಸ್ಗೆ ಹಿಂಸೆ ಕೊಡೋಲ್ಲ. ನಾವು ಹೇಳ್ದಂಗೆ ಪಾಪ ಇದು ಮಾಡ್ತಾರೆ. ಎಕ್ಸಾಮ್ ಕುಣ್ಸಿ ಅಂದರೆ ಕುಣಿಸ್ತಾರೆ. ಕಟ್ತೀವಿ ಲೇಟ್ ಆಯಿತು ಅಂದರೆ ಹಿಂಸೆ ಯಾವತ್ತಿದ್ದು ಒಂದು ಒಂದು ದಿವಸನೂ ಮನೆಗೆ ಕಳಿಸಿದ್ದಿಲ್ಲ. ಚೆನ್ನಾಗಿ ಎಲ್ಲನೂ ಹೇಳ್ಕೊಡ್ತಾರೆ, ಮಾಡ್ತಾರೆ.
ಈ ವರ್ಷಕ್ಕೂ ಮಕ್ಕಳು ಪರ್ಫಾರ್ಮೆನ್ಸ್ ಯಾವ ಥರ?
ಅಂದರೆ ನಮ್ಮ ಮಗಳು ಓದ್ತಾ ಫಸ್ಟ್ school ಬಂದಾವಿಂದ ಫಸ್ಟ್ ರ್ಯಾಂಕೆ. ನನ್ನ ಮಗ ಸ್ವಲ್ಪ ಡಲ್ಲಿದ್ದ, ಅವನು ಇವಾಗ ಇಂಪ್ರೂವ್ ಆಗ್ತಾಯಿದ್ದಾನೆ. ಅದರಲ್ಲಿ ಏನೋ ಸ್ಕೂಲಲ್ಲಿ ಎರಡು ಮಾತಿಲ್ಲ, ಈ ಸ್ಕೂಲ್ಗೆಲ್ಲ ಎರಡು ಮಾತಿಲ್ಲ. ನಾವು ಬೇರೆ ಸ್ಕೂಲ್ಗೆ ಹಾಕೋ ಯೋಚನೆಯೂ ನಮಗಿಲ್ಲ.
ನನ್ನ ಹೆಸರು ಭುವನ್ ಯಾದವ್. ನಮ್ಮ school ಹೆಸರು Saint Meera's International Public School. ನಮ್ಮ ನಮ್ಮ ಟೀಚರ್ಸ್ ಎಲ್ಲ ಚೆನ್ನಾಗಿದ್ದಾರೆ. ನಮ್ಮ ಟೀಚರ್ಸ್ ಎಲ್ಲ ಒಳ್ಳೆ ಎಜುಕೇಷನ್ ಕೊಡ್ತಾರೆ ನಮಗೆ, ಒಳ್ಳೊಳ್ಳೆ ಎಲ್ಲ ಕೊಡ್ತಾ ಎಲ್ಲ ಮಾಡ್ತಾರೆ.
ನಮಗೆ ಏನೇ ಡೌಟ್ಸ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡ್ತಾರೆ, ಎಲ್ಲ ನಿಧಾನಕ್ಕೆ ಹೇಳ್ಕೊಡ್ತಾರೆ. ಎಷ್ಟೊತ್ತಿ ಅರ್ಥ ಆಗಿಲ್ಲ ಅಂತಂದ್ರೂ ಮತ್ತೆ ಮತ್ತೆ ಹೇಳ್ಕೊಡ್ತಾ ಇರ್ತಾರೆ. ನಮಗೆ ಟೀಚರ್ಸು ಎಲ್ಲ ಫ್ರೆಂಡ್ಲಿಯಾಗಿರ್ತಾರೆ. ಇಲ್ಲಿ ಟ್ಯೂಷನಲ್ಲೆಲ್ಲ ಇನ್ನೊಂದು ಸತಿ ಕೇಳಿದ್ರು ಹೇಳ್ಕೊಡ್ತಾರೆ. ಎಲ್ಲ ಫಸ್ಟಿಂದ ಮಾಡ್ತಾರೆ. ಟ್ಯೂಷನಿಂದ ಟ್ಯೂಷನಲ್ಲಿ ಎಕ್ಸ್ಟ್ರಾ ಕ್ವಶನ್ಸ್ ಕೊಡ್ತಾರೆ. ನಾವು ನಮ್ಮ ಕೈಲಿ ಆಗಿಲ್ಲ ಅಂದರೆ ಎಲ್ಪ್ ಮಾಡ್ತಾರೆ.
ಇವಾಗ ಎಸ್ ಎಲ್ ಸಿಲಿ ಎಷ್ಟು ಪರ್ಸೆಂಟೇಜ್ ತೆಗಿಬೇಕು ಅಂದ್ಕೊಂಡಿದ್ಯಾ?
ಸಿಕ್ಸ್ ಟ್ವೆಂಟಿ ಫೈವ್ ತೆಗಿಯೋಣ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ ಸರ್.
ನನ್ನ ಮಗಳು ನನ್ನ ಮಗ ಇಬ್ಬರು ಇಲ್ಲೇ ಓದ್ತಾ ಇರೋದು.
ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ?
ನನ್ನ ಮಗ ಎರಡನೇ ಕ್ಲಾಸು, ನನ್ನ ಮಗಳು ಮೂರನೇ ಕ್ಲಾಸ್ ಓದ್ತಿರೋದು. ಚೆನ್ನಾಗಿ ಎಜುಕೇಷನ್ ಇದೆ ಇಲ್ಲೆಲ್ಲ. ಹಂಗಾಗಿ ನಮಗೆ ಅಲ್ಲಿ ನಮ್ಮ ಮನೆ ಹತ್ರ ಅವಳನ್ನ ಇದು ಮಾಂಟೆಸರಿಗೆ ಸೇರಿಸಿದ್ದು, ಆ ಮಿಸ್ ಇಲ್ಲೇ ರೆಫರ್ ಮಾಡಿದ್ದು ನಮಗೆ. ಹಾಗಾಗಿ ಇಲ್ಲಿ ತುಂಬ ಎಜುಕೇಷನ್ ಚೆನ್ನಾಗಿದೆ. ಹಂಗಾಗಿ ನಾವು ಇಲ್ಲೇ ಕಂಟಿನ್ಯೂ ಎಸ್ ಎಲ್ ಸಿ ತನಕ ಇಲ್ಲೇ ಓದ್ಸೋಣ ಅಂತ ಕಂಟಿನ್ಯೂ ಮಾಡಿದ್ದು.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನಿಮ್ಮ ಮಗಂದು ಮಗಳದು ಪರ್ಫಾರ್ಮೆನ್ಸ್ ಯಾವ ಥರ ಇದೆ?
ಚೆನ್ನಾಗಿದೆ ಸರ್ ಇಲ್ಲಿ. ಅವರು ಇಲ್ಲಿ ಬಂದಾಗಿಂದನೂ ಚೆನ್ನಾಗಿ ಓದ್ತಿದ್ದಾರೆ ಇಬ್ಬರೂ.
school ಟೈಮಿಂಗ್ಸ್ ಯಾವ ಥರ ಇದೆ?
school ಟೈಮಿಂಗ್ಸ್ ಒಂಬತ್ತು ನಲ್ವತ್ತೈದಕ್ಕೆ ಬೆಲ್ಲು, ಒಂಬತ್ತು ಐವತ್ತಕ್ಕೆ ಬೆಲ್ ಮಾಡ್ತಾರೆ. ಹಾಂ, ಮಾಮೂಲಿ ಮೂರುವರೆಗೇನೋ ಬಿಡ್ತಾರೆ. ಎಲ್ಲ ಚೆನ್ನಾಗಿದೆ ಸರ್. ಪ್ರಾಜೆಕ್ಟ್ ವರ್ಕ್ ಕೊಡ್ತಾರೆ ಮನೆಗೆ, ಮತ್ತು ಏನು ಇದು ಏನಾದರೂ ಫಂಕ್ಷನ್ ಟೈಮಲ್ಲಿ ಅದರಲ್ಲೆಲ್ಲ ಇದು ಮಾಡ್ತಾರೆ. ಡ್ಯಾನ್ಸ್ ಕ್ಲಾಸ್ ಇದು ಮಾಡಿ ಅವರೇ ಹೇಳಿ ಇದು ಮಾಡಿಕೊಡ್ತಾರೆ. ಹ್ಞೂ
ಮಗ ಯಾವ ರೀತಿ ಓದ್ತಿದ್ದಾನೆ?
ಚೆನ್ನಾಗಿ ಓದ್ತಿದ್ದಾರೆ, ಇಬ್ಬರು ಚೆನ್ನಾಗಿ ಓದ್ತಿದ್ದಾರೆ. ಮಗ ಮಗಳು ಇಬ್ಬರು ಚೆನ್ನಾಗಿ ಓದ್ತಿದ್ದಾರೆ.
ನನ್ನ ಹೆಸರು ವನಿತಾ. ನಾನು ಹೌಸ್ ವೈಫಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಹೌಸ್ ವೈಫು ಫಸ್ಟು ಕೆಲಸ ಮಾಡ್ತಿದ್ದೆ, ಇವಾಗ ಪ್ರೆಸೆಂಟ್ ಹೌಸ್ ವೈಫ್ ಇದ್ದೀನಿ. ನನ್ನ ಮಗ ತರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ ಇದೇ ಸ್ಕೂಲಲ್ಲಿ, ಸೆಂಟ್ ಮೀರಾ ಸ್ಕೂಲಲ್ಲಿ. ಮತ್ತು ನನ್ನ ಮಗಳು ಈಗ ಎಲ್ ಕೆ ಜಿ ಓದ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಡೇ ಬೈ ಡೇ ಇಂಪ್ರೂವ್ಮೆಂಟ್ ಹೆಂಗಿದೆ ಅನ್ನೋದು ಗೊತ್ತಾಗ್ತಾ ಇದೆ ಈ ಸ್ಕೂಲಲ್ಲಿ. ನನ್ನ ಮಗ ಫಸ್ಟು ಸರಿಯಾಗಿ ಓದ್ತಾ ಇರಲಿಲ್ಲ, ಅವ್ನಿಗೆ ಯಾವಾಗಲೂ ಆಟ ಆಡೋದು ಬರೀ ಇದೇ ಥರನೇ ಇದ್ದ. ಬಟ್ ಇವಾಗ ಹೋಗ್ತಾ ಹೋಗ್ತಾ the little bit improve ಮಾಡ್ತಾನೇ ಇದ್ದಾರೆ. ಮತ್ತು ನನ್ನ ಮಗಳು ಬ ಸ್ಟಾರ್ಟಿಂಗಿಂದನೂ ಚೆನ್ನಾಗೇ ಓದ್ತಾ ಇದ್ದಾಳೆ. ತುಂಬ ಚೆನ್ನಾಗಿದೆ school. ಮತ್ತು ಫೀಸಸ್ ಕೂಡ ಆಲ್ಮೋಸ್ಟ್ ಎಲ್ಲ ಬೇರೆ ಯಾವ ಸ್ಕೂಲಿಗೆ ಹೋಲಿಸ್ಕೊಂಡ್ರು ಈ ಸ್ಕೂಲಲ್ಲಿ ತುಂಬ ಕಡಿಮೆ ಇದೆ. ಆ್ಯಂಡ್ ಹೆಂಗೆ ಅವರು ಡಿಸಿಪ್ಲಿನ್ ಕಲಿಸ್ಕೊಡ್ತಾರೋ ಮಕ್ಕಳಿಗಷ್ಟೇ ಅಲ್ಲ, ಸ ಪೇರೆಂಟ್ಸ್ಗೂ ಸಹ ಅವರು ಇದೇ ಥರ ಇರಬೇಕು, ನೀವು ಇದೇ ಥರ ಮಕ್ಕಳನ್ನ ಪ್ರಿಪೇರ್ ಮಾಡಬೇಕು, ಇದೇ ಥರನೇ ಇರಬೇಕು ಅಂತ ಅಂದ್ಬಿಟ್ಟು ಪೇರೆಂಟ್ಸ್ಗೂ ಒಂದು ಡಿಸಿಪ್ಲಿನ್ ಕಲಿಸ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಸರ್ ಸ್ಕೂಲಂತೂ.
ನಮ್ಮ ಹೆಸರು ವಿದ್ಯಾ ಅಂತ. ನಮ್ಮ ಮಗಳು ತರ್ಡ್ ಸ್ಟ್ಯಾಂಡರ್ಡು, ನಮ್ಮ ಮಗ ಫಸ್ಟ್ ಸ್ಟ್ಯಾಂಡರ್ಡು. ಮೊದಲು ಬಿ ಬಿ ಎಂ ಪಿ ಸ್ಕೂಲ್ಗೆ ಹಾಕಿದ್ವಿ ನಾವು. ಆಮೇಲೆ ಸರ್ ಗೊತ್ತಾಗಿಂದ ನಮ್ಮ ಮಕ್ಳು ಇಲ್ಲಿ ಬಂದಮೇಲೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
ಚೆನ್ನಾಗಿ ಓದ್ತಿದ್ದಾರೆ ಮಕ್ಕಳು?
ಹಾಂ, ಚೆನ್ನಾಗಿ ಓದ್ತಾ ಇದ್ದಾರೆ.
ಫೀಸೆಲ್ಲ ಯಾವ ಥರ ಇದೆ?
ಫೀಸೆಲ್ಲ ನಮ್ಮ ಮಿಡಲ್ ಪ್ಯಾ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರಿಗೆ ಎಲ್ಲ ಅನುಕೂಲ ರೀತಿಯಿಂದ ಇದೆ. ನಮ್ಮ ಕಷ್ಟ ಅಂತ ಹೇಳ್ಕೊಂಡ್ರೆ ಹೆಲ್ಪ್ ಮಾಡ್ತಾರೆ ನಮಗೆ. ಇಲ್ಲ ಸರ್ ಇವತ್ತು ನಮ್ಗೆ ಆಗಲ್ಲ ಅಂದರೆ ಅವರು ಮಾ ಅವ್ರ ದುಡ್ಡು ಹಾಕಿ ಮಾಡಿ ನಾವು ಕೊಟ್ಟಾಗ ಇಸ್ಕೋತಾರೆ.
ನಾನು ಮೊದಲು ಇಲ್ಲೇ ಓದಿದ್ದು. ಇಂಗ್ ಮೊದಲು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ಗೆ ಇಲ್ಲೇ ಶಿಫ್ಟ್ ಆಗಿದ್ದು. school ಎಲ್ಲ ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆದರೆ ಇಲ್ಲಿ ಫ್ರೆಂಡ್ಲಿಯಾಗಿ ಎರಡನ್ನೂ ಹೇಳ್ಕೊಡ್ತಾರೆ. ಇಂಗ್ಲೀಷಲ್ಲೂ ಟೀಚ್ ಮಾಡಿ ಜೊತೆಗೆ ಅದನ್ನು ಕನ್ನಡದಲ್ಲೂ ಕೂಡ ಅರ್ಥ ಮಾಡಿಸೋದ್ರಿಂದ ಮಕ್ಕಳು ಬೇಗ ಅರ್ಥ ಮಾಡ್ಕೊತಾರೆ. ಮದರ್ ಟಂಗ್ ಕನ್ನಡ ಇರುತ್ತೆ, ಕೆಲವರು ಬೇರೆ ಬೇರೆ ಲ್ಯಾಂಗ್ವೇಜ್ ಇದ್ದರೂ ಇಲ್ಲಿ ಕೂತ್ಕೊಂಡು ಕೋಪ್ರೇಟ್ ಮಾಡಿ ಕ್ಲೀನಾಗಿ ಪೇರೆಂಟ್ಸ್ ಜೊತೆ ಆಗಲಿ ಮಕ್ಳ ಜೊತೆ ಆಗಲಿ ಚೆನ್ನಾಗಿ ಟೀಚ್ ಮಾಡ್ತಾರೆ. ಇನ್ನು ಹೇಳಬೇಕಂದ್ರೆ ಇದು ಎನ್ವಿರಾನ್ಮೆಂಟ್ ಎಲ್ಲ ಚೆನ್ನಾಗಿದೆ.
ನನ್ನ ಹೆಸರು ರಾಧಾ ಅಂತ. ನಮ್ಮದು ತ್ರೀ ಬೇಬೀಸ್ ಇದೆ. ಓಕೆ, ನಾನು ಅಲ್ಲಿ ಪಕ್ಕದಲ್ಲಿ ಹಾಕಿದಾಗ ಸ್ವಲ್ಪ ಓದ್ತಾ ಇರಲಿಲ್ಲ, ಡಲ್ ಇದ್ದರು. ಇವಾಗ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಓಕೆ.
ಫೀಸ್ ಸ್ಟ್ರಕ್ಚರ್.
ಯಾವ ಥರ ಇದೆ?
ಓಕೆ, ನನಗೆ ಅಡ್ಜಸ್ಟ್ ಆಗೋ ಥರ ಇದೆ.
ಮಕ್ಕಳು ಚೆನ್ನಾಗಿ ಓದ್ತಿದ್ದಾರಾ?
ಚೆನ್ನಾಗಿ ಓದ್ತಿದ್ದಾರೆ ಸರ್.
ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ?
One baby U K G, second standard, third sta fourth standard.
Fourth standard. ಈಗ ಫೋರ್ತ್ ಸ್ಟ್ಯಾಂಡರ್ಡು ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಯಾವ ಥರ ಪರ್ಫಾರ್ಮೆನ್ಸ್ ಇದೆ?
ಹಾಂ, ಚೆನ್ನಾಗಿ ಓದ್ತಾ ಇದ್ದಾರೆ, ಪರವಾಗಿಲ್ಲ.
ನಮ್ಮ ಹೆಸರು ಪ್ರಕಾಶ್ ಅಂತ. ನಾವೆಲ್ಲ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇದ್ದೀವಿ. ಈಗ ಹೆಚ್ಚು ಕಮ್ಮಿ ನಾವು ಇಲ್ಲಿ ಸ್ಟಾರ್ಟಿಂಗ್ ಇದೆ ಸ್ಕೂಲ್ಗೆ ಹಾಕಿದ್ದು, ಪ್ರೈಮರಿ ಸ್ಕೂಲಿಂದನೂ.
ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ ಮಕ್ಕಳು?
ಇವಾಗ ಮೂರನೇ ಕ್ಲಾಸ್ ಹೋಗ್ತಾ, ಒಬ್ಬನೇ ಮಗ ಬಂದೀಗ ಮೂರನೇ ಕ್ಲಾಸ್ ಓದ್ತಾ ಇದ್ದಾನೆ. ಬಟ್ ಅವನಿಗೆ ನಮ್ಮ ಕಡೆಯಿಂದನೂ ಬೇಸಿಕ್ಕಾಗಿ ನಾವೇನು ಕಳಿಸ್ಕೊಡ್ತಿಲ್ಲ, ಎಲ್ಲ school ಕಡೆಯಿಂದನೇ ಕಳಿಸ್ಕೊಡ್ತಾ ಇದ್ದಾರೆ. ಏಕೆ ನಾವು ವರ್ಕ್ ಹೋಗ್ತಾ ಇದೀವಿ, ನಮ್ಮ ಮಿಸ್ಸಸ್ಸು ವರ್ಕ್ ಹೋಗ್ತಿದ್ರು. ಈಗ ಪ್ರೆಸೆಂಟ್ಗೆ ಎಲ್ಲನೂ ಈಗ ಮೂರನೇ ಕ್ಲಾಸಿಗೆ ಬಂದಿದ್ದಾನೆ. ಅವನಿಗೆ ಕೇರ್ ತೊಗೊಂಡಿದ್ದಕ್ಕೇ ಒಂದು ನೈಂಟಿ ತ್ರೀ ಪರ್ಸೆಂಟ್ವರೆಗೂ ಬಂದಿದ್ದಾರೆ. ನಾವು ಕೇರ್ ತೊಗೊಂಡಿದ್ರೆ ಒಂದು ನೈಂಟಿ ನೈಂಟಿ ನೈನ್ವರೆಗೂ ಬರ್ತಿದ್ರು. ಎಲ್ಲ ಅವರೇ ಇಂಪ್ರೂವ್ಮೆಂಟ್ ಎಲ್ಲ ಅವರೇ ಮಾಡಿದರು. ನಮ್ಮ ಕಡೆಯಿಂದ ಸ್ವಲ್ಪನೂ ಪ್ರೋತ್ಸಾಹ ಕೊಟ್ಟಿಲ್ಲ, ಆದರೂ ನೈಂಟಿ ತ್ರೀ ತೊಗೊಂಡಿದ್ದಾನೆ.
ನಮ್ಮ ಮಕ್ಳು ಇಲ್ಲೇ ಯು ಕೆ ಜಿ, ಮೋಕ್ಷಿತ್ ಮೋಕ್ಷಿತ ಅಂತ. ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಎಜುಕೇಷನ್ ಐತೆ. ಏನು ಬ ಫೀಸ್ ಗೀಸೆಲ್ಲ ಏನು ಎಲ್ಲ ರೀಸನಬಲ್ಲೇ, ಏನು ಪ್ರಾಬ್ಲಮ್ ಏನಿಲ್ಲ.
ಫೀಸ್ ಲೇಟಾಗಿ ಕಟ್ಟಿದ್ರು ಸೇರಿಸ್ಕೊಂತಾರೆ.
ಪರವಾಗಿಲ್ಲ ಪರವಾಗಿಲ್ಲ, ಪಾಪ ಏನು ತೊಂದರೆ ಇಲ್ಲ. ಅದೊಂದು ವರ್ಷ ಆದ್ರೂ ಕೇಳೋಕೆ ಹೋಗಲ್ಲ, ತೊಂದರೆನೂ ಕೊಡಲ್ಲ ಪಾಪ. ಸುಳ್ಳು ಸುಳ್ಳು ಹೇಳ್ಬಾರ್ದು, ಪರವಾಗಿಲ್ಲ. ಒಂದು ವರ್ಷ ಬಿಟ್ಟು ಬೇಕಾದ್ರೆ ಬರೋ ವರ್ಷವೂ ಕಟ್ಟಿ ಅಂತಾರೆ, ಅದಕ್ಕೇನು ಫೀಸ್ದೆಲ್ಲ ಏನು ಹಿಂಸೆ ಇಲ್ಲ, ಪರವಾಗಿಲ್ಲ.
ಸರ್, ನಾನು ಟೆಂತ್ ಓದ್ತಿರೋದು ಸೆಂಟ್ ಸೆಂಟ್ ಮೀರಾಸ್ ಬಂದಿರೋದ್ರಿಂದ ಸಂತಿ ಗಾರ್ಡನಿಂದ.
ಯಾವ ಥರ ಓದ್ತಿದ್ಯಪ್ಪ ಸ್ಕೂಲಲ್ಲಿ?
ಸರ್, ಚೆನ್ನಾಗಿ ಓದ್ತಿದ್ದೀನಿ. ಹಾಂ ಸರ್, ನನಗೆ ಸಿಕ್ಸ್ಟಿ ತ್ರೀ ಇತ್ತು.
ಹೋದ ವರ್ಷ ಎಷ್ಟು ಮಾರ್ಕ್ಸ್ ಬಂತು ನೈನ್ತಲ್ಲಿ?
ಇವಾಗ ನೋಡಬೇಕು ಎಷ್ಟು ಬರುತ್ತೆ ಗೊತ್ತಿಲ್ಲ. school ಚೆನ್ನಾಗಿದೆ.
ಹಾಂ, ನೋಡಬೇಕು ಅಂದರೆ ನೀನು ಎಷ್ಟು ತೊಗೊಬೇಕು ಅಂತ ಏನಾದ್ರು ಇದೆಯಾ?
ಸರ್, ನೈಂಟಿ ಪರ್ಸೆಂಟ್ ಮೇಲೆ ತೊಗೊಬೇಕು ಅಂದ್ಕೊಂಡಿದ್ದೀನಿ, ನೈಂಟಿ ನೈನ್ ತೊಗೊಬೇಕು ಅಂದ್ಕೊಂಡಿದ್ದೀನಿ.
ಹಾಂ, ಇಲ್ಲಿ ಯಾವ ಥರ ಇದೆ ಎಜು ಎಜುಕೇಷನ್ನು?
ಸರ್, ತುಂಬ ಚೆನ್ನಾಗಿದೆ. ಟೀಚರ್ಸ್ ಹಂಗೆ ಅವರೇ.
ಹೇಮಾ ಅಂತ. ನನ್ನ ಮಗ ತರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಓದ್ತಾ ಇದ್ದಾನೆ, ನಿಹಾಲ್ ಅಂತ. ಚೆನ್ನಾಗಿ ಓದ್ತಾ ಇದ್ದಾನೆ. ಮತ್ತು ಇದು ಫೀಸಿಗೆ ಆಗಲಿ ಏನೇ ಆಗಲಿ ನಾವು ಏನು ಹೇಳಿದ್ರೂ ತಕ್ಷಣ ಆ್ಯಕ್ಷನ್ ತಗೋತಾರೆ. ಓಕೆ, ಪರವಾಗಿಲ್ಲ.
ಫೀಸ್ ಕಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ,
ಇಂಥ ಟೈಮ್ಗೆ ಈಗಲೇ ಬೇಕು ಅಂತ ಫೋರ್ಸ್ ಏನು ಮಾಡಲ್ಲ.
ಫೋರ್ ಮಾಡಲ್ಲ.
ಹ್ಞೂ ತರ್ಡ್ ಸ್ಟ್ಯಾಂಡರ್ಡ್ ನೀ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ
ಎಷ್ಟನೇ ಕ್ಲಾಸ್ ಓದ್ತಿದ್ದಾನೆ? ಹೆಂಗಿದೆ ಪರ್ಫಾರ್ಮೆನ್ಸ್ ಅವನದು? ಹೋದ ವರ್ಷ ಯಾವ ಥರ ಓದ್ತಿದ್ದ, ಈ ವರ್ಷ ಯಾವ ಥರ ಓದ್ತಿದ್ದಾನೆ?
ಹೋದ ವರ್ಷಕ್ಕೂ ಇದು ಈ ವರ್ಷಕ್ಕೂ ತುಂಬ ಇದಾಗಿದ್ದಾನೆ. ಮತ್ತು ಸ್ವಲ್ಪ ತೀಟೆ ಎಲ್ಲ ಇದ್ದ, ಎಷ್ಟೋ ಕಂಟ್ರೋಲ್ ಬಂದಿದ್ದಾನೆ. ಸರ್ ಅಂದರೆ ಸಾಕು, ಅವ್ರಿಗೆ ಬಂದು ಹೇಳೋಂಗೆ ಇಲ್ಲ, ಅಷ್ಟರಲ್ಲೇ ತುಂಬ ಇದಾಗಿ ಇದು ಮಾಡ್ತಾನೆ, ಅಷ್ಟೇ ಇದಾಗಿ ಇಟ್ಕೊಂಡಿದ್ದಾರೆ.
ಫಸ್ಟ್ ರ್ಯಾಂಕ್ ಇಲ್ಲಾಂದರೆ ಸೆಕೆಂಡ್ ರ್ಯಾಂಕ್, ಅದು ಒಂದೊಂದು ಒಂದೊಂದು ಪರ್ಸೆಂಟೇಜಲ್ಲಿ ಸೆಕೆಂಡ್ ರ್ಯಾಂಕ್ ಬರ್ತೀನಿ, ಇಲ್ಲಾಂದರೆ ಫಸ್ಟ್ ರ್ಯಾಂಕ್ ಬರ್ತೀನಿ. ಅಲ್ಲಿ ನಾನು ಏಯ್ಟಿ ಫೈವ್ ತೆಗಿತಿದ್ರೆ ಇಲ್ಲಿ ninety, ninety five, hundred percent. ಈ ಸತಿ ಏಯ್ತ್ ನೈನ್ತಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟೇಜ್ ಬಂದರೆ ಈ ಸತಿ ಟೆಂತಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ತೆಗಿಬೇಕು ಅಂತಲೇ ಓದ್ ಓದ್ತಾ ಇದ್ದೀನಿ. ಈವನ್ ಸರ್ ಯಾವಾಗಲೂ ಹೇಳೋದೇನೆಂದರೆ ಯಾವಾಗಲೂ ಓದ್ತಾನೆ ಇರಬೇಕು, ಓದೋದಿಲ್ಲ ಅಂದರೆ ಮುಂದಕ್ಕೆ ಫ್ಯೂಚರೇ ಇಲ್ಲ ಅಂತ ಹೇಳ್ತಿರ್ತಾರೆ.
ಇವಾಗ ಸರು ಟ್ಯೂಷನಲ್ಲಿ ಕ್ಲಾಸಲ್ಲಿ ಅರ್ಥ ಆಗಿಲ್ಲ ಅಂದರೂ ಪರವಾಗಿಲ್ಲ, ಟ್ಯೂಷನಲ್ಲಿ ಇದು ಅರ್ಥ ಆಗಿಲ್ವಾ, ಇದನ್ನು ಹೇಳ್ತೀನಿ ಹೇಳ್ತೀನಿ ಕೇಳಿ ಕೇಳಿ ಅಂತಲೇ ಇರ್ತಾರೆ. ಬಟ್ ಎಲ್ಲ ಟೀಚರ್ಸು ಅಷ್ಟೇ, ಎಲ್ಲ ಚೆನ್ನಾಗೇ ಓದ್ಕೊಂಡು ಬಂದಿದ್ದಾರೆ. ಇವಾಗ ನಮಗೂ ಅಷ್ಟೇ ಅಷ್ಟೇ ಚೆನ್ನಾಗಿ ಓದಿಸ್ತಿದ್ದಾರೆ. ನಾನು ಇಲ್ಲೂ ಓದ್ತೀನಿ, ಮನೆಯಲ್ಲೂ ಓದ್ತಿದ್ದೀನಿ. ಇವಾಗ ನಾನು ನಮ್ಮ ಅಪ್ಪ ಅಮ್ಮ ನನ್ನನ್ನು ನೋಡಿದ್ರೆ ತುಂಬ ಖುಷಿ ಪಡ್ತಾರೆ, ಯಾಕಂದರೆ ನನ್ನ ಮಗಳು ಇಷ್ಟು ಚೆನ್ನಾಗಿ ಓದ್ತಿದ್ದಾಳ. ಈವನ್ ಫೀಸ್ ಬಗ್ಗೆನೂ ಅಷ್ಟೇ, ಇವಾಗ ಕಟ್ಟೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಮುಂದೆ ಕಟ್ಟಿ, ರಿಸಲ್ಟ್ ಬಂದಮೇಲೆ ಅದು ಕಟ್ಟಿ, ನಿಮ್ಗೆ ಆದಾಗ ಆದಾಗ ಕಟ್ಟಿ ಅಂತ ಹೇಳ್ತಾರೆ. ಅಷ್ಟು ಫೋರ್ಸ್ಫುಲ್ ಆಗಿರಲ್ಲ. ಇವಾಗ ಟೀಚರ್ಸು ಅಷ್ಟೇ ಎಲ್ಲರ ಹತ್ರನೂ ಫ್ರೆಂಡ್ಲಿ ಆಗಿರ್ತಾರೆ. ಅಂದರೆ ಹೊಡೆಯೋದು ಅಂದರೆ ಜಾಸ್ತಿ ಹೊಡೆಯೋದಿಲ್ಲ, ಬಟ್ ಒಂದು ಸತಿ ಅರ್ಥ ಆಗಿಲ್ಲ ಇನ್ನೊಂದು ಸತಿ ಕೇಳ್ತಾರೆ, ಇನ್ನೊಂದು ಸತಿ ಕೇಳ್ತಾರೆ. ಅದು ಅರ್ಥ ಆಗಿಲ್ಲ ಅಂದರೆ ಪರ್ಸ್ನಲಾಗಿ ಕರೆದುಬಿಟ್ಟು ಹೇಳ್ಕೊಡ್ತಾರೆ. ಅದು ಅರ್ಥ ಆಗಿಲ್ಲ ಅಂದರೆ ಇನ್ನು ಯು ಟಿ ಕೊಟ್ಬಿಟ್ಟು ಅದೆಲ್ಲ ಎಷ್ಟೊಂದು ಮೆಥಡಲ್ಲಿ ಹೇಳ್ಕೊಡ್ತಾರೆ. ಒಬ್ರೊಬ್ರು ಒಂದೊಂದು ಸಿಂಗಲ್ ಸ್ಟೂಡೆಂಟ್ಗೂ ಅರ್ಥ ಆಗಿಲ್ವಾ ಅರ್ಥ ಆಗಿಲ್ವಾ ಅರ್ಥ ಆಗಿಲ್ವಾ ಅಂತ ಹೇಳ್ಕೊಂಬರ್ತಾರೆ. ಈ ಈ ಸ್ಕೂಲಲ್ಲಿರೋ ವೆಲ್ ಎಜುಕೇಷನ್ ಇಲ್ಲಿ ಯಾವ ಸ್ಕೂಲಲ್ಲೂ ನಾನು ನೋಡಿಲ್ಲ. ಈವನ್ ಎಲ್ಲ ನಮ್ಮ school ಬಗ್ಗೆ ಹೇಳೋದು ಗುಡ್ ಗುಡ್ಡಲ್ಲೇ ಹೇಳ್ತಾರೆ, ಯಾರು ಬ್ಯಾಡ್ ಒಪಿನಿಯನ್ ಇಲ್ಲವೇ ಇಲ್ಲ ನಮ್ಮ school ಬಗ್ಗೆ. Even I am proud of my school.
ಕುತ್ಕೊಂಡು ಓದಬೇಕು, because ನಾಳೆನೂ ಯು ಟಿ ಇರುತ್ತೆ, ಓದೋದಿರುತ್ತೆ, ಟೆಸ್ಟ್ ಕೊಡ್ತಾರೆ, ಅದೆಲ್ಲ ಮಾಡ್ತಾರೆ. ಸೊ ಓದೋದ್ರಲ್ಲೇ ಟೈಮ್ ಕಳೆದೋಗುತ್ತೆ ಅಂತ ಅಷ್ಟು ಎನ್ಕರೇಜ್ ಮಾಡ್ತಿದ್ದಾರೆ ನಮಗೆಲ್ಲ. ಅದೊಂದು ನಮಗೆ ಪ್ರೌಡ್ ಫೀಲಿಂಗ್ ಆಗುತ್ತೆ ನಮ್ಮ school ಬಗ್ಗೆ, ಮೊದಲು ಹಂಗಿದ್ದಿದ್ದು ಹೀಗಾಗಿದೆ ಅಂತ.
ದಯವಿಟ್ಟು
ನನ್ನ ಹೆಸರು ಬಂದು ನಿಂಗರಾಜು.
ನಿಮ್ಮ ಹುಡುಗಿ ಎಷ್ಟನೇ ಕ್ಲಾಸ್ ಸರ್?
ಹುಡುಗಿ ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡು.
ಹುಡುಗಿ ಎಷ್ಟನೇ ಕ್ಲಾಸ್? ಹೆಂಗೆ ಓದ್ತಿದೆ ಹುಡುಗಿ?
ಚೆನ್ನಾಗಿ ಓದ್ತಾಳೆ ಹುಡುಗಿ. ಅಂದರೆ ನಾವು ಯು ಕೆ ಜಿಯಿಂದ ಹಾಕಿದ್ದಿಲ್ಲಿ, ಚೆನ್ನಾಗಿ ಓದ್ತಾವಳೆ. ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿದೆ. ಹೋದ ವರ್ಷಕ್ಕಿಂತ ಯು ಕೆ ಜಿಯಲ್ಲಿ ಎಲ್ ಕೆ ಜಿಯಲ್ಲಿ ಚೆನ್ನಾಗಿತ್ತು, ಈ ವರ್ಷ ಭೀ ಚೆನ್ನಾಗಿದೆ. ಫಸ್ಟ್ ಸ್ಟ್ಯಾಂಡರ್ಡ್ ಭೀ ಚೆನ್ನಾಗಿ ಎಜುಕೇಷನ್ ಚೆನ್ನಾಗಿ ರಿಸಲ್ಟ್ ಇದೆ. ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ, ಎಲ್ಲ ಸ್ಟಾಫು ಚೆನ್ನಾಗಿ ಮೇಂಟೈನ್ ಮಾಡ್ತವ್ರೆ. ಟ್ರಿಪ್ ಆಗಲಿ, ಆಮೇಲೆ ಆ್ಯನ್ಯುವಲ್ಸ್ ಡೇ ಮಾಡ್ತಾರೆ ಅದು ಆಗಲಿ, ಸೆಂಟ್ರಲ್ಲಿ ಚೆನ್ನಾಗಿ ಆಟ ಆಡಿಸೋದು ಮಕ್ಕಳಿಗೆ, ಮ್ಯಾನೇಜ್ಮೆಂಟ್ ಚೆನ್ನಾಗಿ, ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಚೆನ್ನಾಗಿದೆ ಎಲ್ಲ. ಹ್ಞೂ ಹುಡುಗಿ ಚೆನ್ನಾಗಿ ಓದ್ತಾಳೆ.
ಎಷ್ಟು ಅವರ್ ಓದ್ತಾರೆ ಹುಡುಗ ಹುಡುಗಿ?
ಹುಡುಗಿ ದಿವ್ಸಕ್ಕೆ ಮನೆಗೆ ಹೋದರೆ ಅಲ್ಲಿ ಡಿಸಿಪ್ಲಿನ್, ಮನೆಗೆ ಹೋದ್ರೆ ಏನು ಮಾಡಬೇಕು ಇಲ್ಲೆಲ್ಲ ಹೇಳ್ಕೊಟ್ಟು ಅದೇ ಕಂಟಿನ್ಯೂ ರೂಲ್ಸ್ ಫಾಲೋ ಮಾಡ್ತಾರೆ ಇಲ್ಲಿ.
ನಮ್ಮ ಹೆಸರು ಸಂತೋಷ್ ಅಂತ ಹೇಳ್ಬಿಟ್ಟು. ನಮ್ಮ ಮಗಳು ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ.
ಯಾವ school?
Saint Meera's Saint Meera's international ಹೈಸ್ಕೂಲಲ್ಲಿ ಚೆನ್ನಾಗಿ ಓದ್ತಾ ಇದ್ದಾಳೆ. ಸೆಕೆಂಡ್ ಸ್ಟ್ಯಾಂಡರ್ಡು ಓದ್ತಾ ಇದ್ದಾಳೆ.
ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಸರ್ ನಿಮಗೆ?
ಚೆನ್ನಾಗಿದೆ sir, super. English, maths, mathematics, Hindi ಎಲ್ಲ ಸೂಪರ್, ಚೆನ್ನಾಗಿ ಓದ್ತಾ ಇದ್ದಾಳೆ. ರೈಟಿಂಗ್ ಚೆನ್ನಾಗಿದೆ, ಕನ್ನಡನೂ ಅಷ್ಟೇ, ಎಲ್ಲ ಚೆನ್ನಾಗಿ ಓದ್ತಾಳೆ, ಚೆನ್ನಾಗಿ ಬರೀತಾಳೆ.
school ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸ್ಕೂಲು ಅಷ್ಟೇ ಸರ್, school ಟೀಚರ್ಸು ಚೆನ್ನಾಗಿ ಪಾಠ ಮಾಡ್ತಾರೆ. ಪ್ರತಿಯೊಂದು ಏನೇ ಮಗುದಾದ್ರೂ ಇಮಿಡಿಯೇಟ್ ನಮ್ಗೆ ಇನ್ಫಾರ್ಮೇಷನ್ ಮಾಡ್ತಾರೆ. ಏನೇ ಅಲ್ಲಿ ಸ್ಟಡಿದು ಏನಿದ್ರು ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದು ಪ್ರತಿಯೊಂದೊಂದು ಇನ್ಫಾರ್ಮೇಷನು ಪ್ರತಿ ತಿಂಗಳು ನಮಗೆ ತಿಳಿಸ್ತಾರೆ ಸರ್. ಮಗುಂದು ನಾಲೆಜ್ ಹೆಂಗಿದೆ ಏನು ನಮಗೂ ಕೇಳ್ತಾರೆ, ಮನೇಲಿ ನಮಗೂ ಹೇಳೋಕ್ಕೂ ಹೇಳ್ತಾರೆ. school ಚೆನ್ನಾಗಿದೆ ಸರ್.